ಲೋಕ ಕಲ್ಯಾಣಾರ್ಥವಾಗಿ ವಿಶೇಷ ರುದ್ರಾಭಿಷೇಕ ಹೋಮ ಹವನ ಪೂಜೆ ನೆರವೇರಿದೆ. ಭಾಲ್ಕಿ ತಾಲೂಕಿನ ಭಾತಂಬ್ರ ಗ್ರಾಮದ ಹೊರವಲಯದಲ್ಲಿರುವ ಮಹಾದೇವ ದೇವಸ್ಥಾನದಲ್ಲಿ ಸೋಮವಾರ ಮುಂಜಾನೆಯಿಂದ ವಿಶೇಷ ಪೂಜೆ, ಬೆಳಗ್ಗೆ ಆರು ಗಂಟೆಯಿಂದ ಗಂಗಾ ಪೂಜೆ, ಗಣಪತಿ, ಉಮಾಮಹೇಶ್ವರಿ ಪೂಜೆ, ಮಹಾಮೃತ್ಯುಂಜಯ ಪೂಜೆ ಜೊತೆಗೆ ರುದ್ರಾಭಿಷೇಕ ಹೋಮ ಹವನ ಪೂಜೆಗಳು ನೆರವೇರಿರುವಂಥದ್ದು. ಸಕಲ ಜೀವಾತ್ಮರಿಗೆ ಲೇಸಾಗ್ಲಿ ಒಳಿತಾಗ್ಲಿ ಎನ್ನುವಂಥ ಸದುದ್ದೇಶದೊಂದಿಗೆ ಆಷಾಢ ಮಾಸದ ಈ ಒಂದು ವಿಶೇಷ ದಿನದಂದು ಇವತ್ತು ಕಾರ್ಯಕ್ರಮವನ್ನ, ಈ ಹೋಮ ಹವನ ಪೂಜೆ ಕಾರ್ಯಕ್ರಮವನ್ನ ನೆರವೇರಿಸಲಾಗಿದೆ. ಸರ್ವರಿಗೂ ಒಳಿತಾಗ್ಲಿ, ಎಲ್ಲರಿಗೂ ಒಳ್ಳೆಯ ಆಯು ಆರೋಗ್ಯ ಲಭಿಸಲಿ ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಹೋಮ ಹವನವನ್ನ, ಪೂಜೆಯನ್ನ, ವಿಶೇಷ ಮಹಾರುದ್ರಾಭಿಷೇಕವನ್ನ ಮಾಡಲಾಗಿದೆ ಅಂತ ಬೇಲೂರಿನ ಶಿವಯೋಗಿ ಸ್ವಾಮಿಯವರು ಈ ಸಂದರ್ಭದಲ್ಲಿ ಮಾತನಾಡ್ತಾ ತಿಳಿಸಿದ್ರು. ಈ ವೇಳೆ ಸಿದ್ದಯ್ಯ ಸ್ವಾಮಿ, ಶಿವಯೋಗಿ ಸ್ವಾಮಿ ಬೇಲೂರು, ಪ್ರಶಾಂತ್ ಪಂಚಾಕ್ಷಿರೆ, ಓಂಕಾರ ಸ್ವಾಮಿ, ಶಾಂತವೀರ್ ಸ್ವಾಮಿ, ರೇವಣಯ್ಯ ಸ್ವಾಮಿ ಅವರು ರುದ್ರಾಭಿಷೇಕ ಹೋಮಹವನ ಪೂಜೆಗಳು ಕಾರ್ಯವನ್ನು ನೆರವೇರಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಮುಖರಾದ ಕಲ್ಯಾಣರಾವ್ ಬಿರಾದರ್, ಮಹಾದೇವ್ ಬಿರಾದರ್, ಶಿವ ಕಾಪ್ಸೆ, ಸಂಗಮೇಶ್ ಟಂಕಾಳೆ, ಸಚಿನ್ ಮೇಳ್ಕುಂದೆ, ದೀಪಕ್ ಬುರಾಳೆ, ಸುನಿಲ್ ಮೇತ್ರೆ, ಹನುಮಂತ್ ಗಾಮ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ರುದ್ರಾಭಿಷೇಕ ಹಾಗೂ ವಿಶೇಷ ಹೋಮ ಹವನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಜೊತೆಗೆ ಆಗಮಿಸಿರ್ತಕ್ಕಂಥ ಭಕ್ತಾದಿಗಳಿಗೆಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ನೂರಾರು ಸಂಖ್ಯೆಯಲ್ಲಿ ಬಂದಂಥ ಭಕ್ತರು ಮಹಾರುದ್ರ ಪೂಜೆಯನ್ನ, ವಿಶೇಷವಾದಂಥ ಈ ಒಂದು ವಿ- ರುದ್ರಾಭಿಷೇಕ ಜೊತೆಗೆ ಹೋಮಹವನ ಪೂಜೆಯಲ್ಲಿ ಭಾಗವಹಿಸಿ ದೇವರ ಕೃಪಾಶೀರ್ವಾದಕ್ಕೆ ಪಾತ್ರರಾದರು.
ನೀ ತೋರ್ಸಲಿ ಒಂದ್ಸಲಿ ಸ್ವಲ್ಪ ಸ್ವಲ್ಪ ಎರಡೇ ಸ್ವಲ್ಪ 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 ಅಲ್ಲ, ಆ ಕಡೆ ಅವ್ರು ಮಾಡ್ತಾರೆ, ಆ ಕಡೆ ಈ ಕಡೆ ಮಾಡ್ರಿ. ಆ ಕಡೆ ಇದ್ದಾರೆ ಆ ಕಡೆ ಮಾಡ್ತಾರೆ, ನೀವು ಈ ಕಡೆ ಮಾಡ್ತಾರೆ.
ಸಹಸ್ರಂ ದಕ್ಷಿಣಾಸ್ಯನಾದಾಯ ಯುಗ್ಮಮಾದಾಯ ಬಹಿಸ್ತರಣಾಂತಃ ಪರಿವೇರ್ಬಹಿರ್ದಾದಿಸ್ತಾವಿಷ್ಟಂಬಶ್ಚಾರು ದಕ್ಷಿಣದೋಣಿಯಾಗಂ ಸಂದೀರ್ಘಮೈಷ್ಟಕೃತ್ವ ಮಧ್ಯಮಂ ಪರಿಧಿಂ ಅಪೋಪಸ್ಪೃಶ್ಯ ಪುರಸ್ತಾಧೂರ್ಯಾಘ. ಓಂ ಮಹೇಶ್ವರಾಯ ನಮಃ. ಓಂ ಶಂಭವೇ ನಮಃ. ಓಂ ವಿಶ್ವವಲ್ಲಭಾಯ ನಮಃ. ಓಂ ಸುದೇವಾಯ ನಮಃ.
ಶಿವಾಯ ನಮಃ.
ಓಂ ದ್ವಾರಪಾಲಾಯ ನಮಃ.
ಶಿವಾಯ ನಮಃ.
ಓಂ ವಿರೂಪಾಕ್ಷಾಯ ನಮಃ.
ಗಿರೀಶಾಯ ನಮಃ.
ಶಿವಾಯ ನಮಃ.
ಓಂ ಗಿರೀಶಾಯ ಭೂಷಣಾಯ ನಮಃ.
ಶಿವಾಯ ನಮಃ.
ಓಂ ಭರ್ಗಾಯ ನಮಃ.
ಶಿವಾಯ ನಮಃ.
ಓಂ ಗಿರಿಧರ್ಮನೇ ನಮಃ.
ಶಿವಾಯ ನಮಃ.
ಓಂ ಗಿರಿಪ್ರಿಯಾಯ ಯುತಾಯ ನಮಃ.
ಶಿವಾಯ ನಮಃ.
ಓಂ ವಿಗ್ರಹಾಯ ನಮಃ.
ಶಿವಾಯ ನಮಃ.
ಓಂ ಶಾಶ್ವತಾಯ ನಮಃ. ನಮಃ.
ಶಿವಾಯ ನಮಃ.
ಓಂ ಅಜಾಯ ನಮಃ.
ಶಿವಾಯ ನಮಃ.
ಪ್ರಣತಮಹಾಮಣಿಭೂಷಿತಲಿಂಗಂ ಫಣಿಪತಿವೇಶಿತಶೋಭಿತಲಿಂಗಂ
ಅಷ್ಟಸಮುದ್ರವಕಾರಣಲಿಂಗಂ
ಪ್ರಣಮಾಮಿ ಸದಾ ಶಿವ.
ಬೆಳಗುವೆನ ಕರ್ಪೂರ. ಬಾಲಕರೆಲ್ಲರೂ ಗಾಡಿ ಬೆಳಗುವೆನು ಶಿವಶಂಕರ ಬೆಳಗುವೆನ ಕರ್ಪೂರ.
ಇಂದು ಭಾತಂಬ್ರಾ ಗ್ರಾಮದ ಆರಾಧ್ಯ ದೇವನಾದ ಶ್ರೀ ಮಹದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ರುದ್ರಾಭಿಷೇಕ ಪೂಜೆ ಮತ್ತು ರು- ಹೋಮ ಪೂಜೆಯನ್ನು ಕೈಗೊಂಡಿದ್ವಿ. ಇದು ಯಾಕಂದ್ರೆ ಲೋಕ ಕಲ್ಯಾಣಾರ್ಥವಾಗಿ ಮತ್ತು ಎಲ್ಲ ಜನಗಳಿಗೆ ಒಳ್ಳೆಯದಾಗಲಿ ಅಂಥೇಳಿ ಇಂದು ಭಾತಂಬ್ರಾ ಗ್ರಾಮದ ಮಹಾದೇವ ಮಂದಿರದಲ್ಲಿ ಬೆಳಗಿನ ಜಾವ ಗಂಗಾ ಪೂಜೆ, ಗಣಪತಿ ಪೂಜೆ, ಉಮಾಮಹೇಶ್ವರ ಪೂಜೆ, ಮಹಾಮೃತ್ಯುಂಜಯ ಪೂಜೆ ಮತ್ತು ಮಹದೇಶ್ವರ ಸ್ವಾಮಿಗೆ ರುದ್ರಾಭಿಷೇಕ ಪೂಜೆ, ಅಷ್ಟೋತ್ತರ ಮತ್ತು ಹೋಮ ಪೂಜೆ, ಮಹಾಮಂಗಳಾರತಿ. ಮಹಾಮಂಗಳಾರತಿ ಆದಮೇಲೆ ಮಹಾಪ್ರಸಾದ ವ್ಯವಸ್ಥೆಯನ್ನು ಇಂದು ಮಹಾದೇವ ಮಂದಿರದಲ್ಲಿ ಹಮ್ಮಿಕೊಂಡಿದ್ವಿ. ಇದರಿಂದ ಎಲ್ಲ ಭಕ್ತ ಜನಕ್ಕೆ ಮತ್ತು ಈ ಜಗತ್ತಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ ಭಾತಂಬ್ರಾ ಗ್ರಾಮದ ಶ್ರೀ ಮಹದೇಶ್ವರ ಸ್ವಾಮಿಯಲ್ಲಿ ಭಕ್ತಿಯಿಂದ ಬೇಡಿಕೊಳ್ಳುತ್ತಿದ್ದೇವೆ.